ತಾಯಿಗೆ ಸಮನಾದ ಶರೀರ ಪೋಷಕರಿಲ್ಲ, ಚಿಂತೆಗೆ ಸಮನಾದ ಶರೀರ ಶೋಷಕರಿಲ್ಲ. ಹೌದಲ್ವಾ ಸ್ನೇಹಿತರೆ? ಈ ನುಡಿ ಎಷ್ಟು ಅರ್ಥಗರ್ಭಿತವಾಗಿದೆ. ತಾಯಿ ತನ್ನ ಮಗುವಿಗೆ ಪೌಷ್ಟಿಕಾಂಶ ಭರಿತವಾಗಿರುವ ಎದೆಹಾಲು ನೀಡುತ್ತಾ ಮಕ್ಕಳನ್ನು ಪೋಷಿಸುತ್ತಾಳೆ. ಮಕ್ಕಳು ಬೆಳೆಯುತ್ತಿದ್ದ ಹಾಗೆ ಅವರ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಅವಶ್ಯಕವಾಗಿರುವ ಪೌಷ್ಟಿಕಾಂಶ ಭರಿತ ಆಹಾರವನ್ನು ನೀಡಿ ದಷ್ಟಪುಷ್ಟವಾಗಿ ಬೆಳೆಸಿ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ನೆರವಾಗುತ್ತಾಳೆ. ಆದರೆ ಮಕ್ಕಳು ಬೆಳೆಯುತ್ತಿದ್ದ ಹಾಗೆ ಹಲವಾರು ರೀತಿಯ ಮಾನಸಿಕ ಚಿಂತೆ, ಭಾವೋದ್ವೇಗಗಳಿಂದ ಅವರ ಆರೋಗ್ಯಕ್ಕೆ ಅವರೇ ಕಲ್ಲು ಹಾಕಿಕೊಳ್ಳುತ್ತಾರೆ. ನಮ್ಮ ಹೆತ್ತವರು ಪೋಷಿಸಿದ ಶರೀರವನ್ನು ಕಾಪಾಡಿಕೊಳ್ಳದೆ ಮನಸ್ಸಿನಲ್ಲಿ ಚಿಂತೆ, ಭಯ, ಉದ್ವೇಗಗಳನ್ನು ಉಂಟು ಮಾಡುವ ಯೋಚನೆ, ಭಾವನೆಗಳನ್ನು ಬಿತ್ತಿದಾಗ ನಮ್ಮ ದೇಹ ಶೋಷಣೆಗೊಳಗಾಗುತ್ತದೆ. ನಮ್ಮ ಬದುಕು ಉತ್ಸಾಹ, ಧೈರ್ಯ, ಕಾರ್ಯಕುಶಲತೆ, ಆನಂದ ಇವುಗಳ ಚಿಲುಮೆಯಾಗಿರಬೇಕಾದರೆ ನಾವು ಆ ಬಗ್ಗೆ ಜಾಗೃತರಾಗಿರಬೇಕು. ಸದಾಕಾಲ ಚಿಂತೆಯನ್ನು ಮಾಡಿ ನಮ್ಮ ಬದುಕನ್ನು ವ್ಯಯ ಮಾಡುವುದರ ಬದಲಿಗೆ ಬರುವುದೆಲ್ಲ ಬರಲಿ, ಭಗವಂತನ ದಯೆಯೊಂದಿರಲಿ ಎಂದು ನಮ್ಮ ಜೀವನದಲ್ಲಿ ನಾವು ಮುನ್ನುಗ್ಗಬೇಕು. ಧನ್ಯವಾದಗಳು ಸ್ನೇಹಿತರೆ.